ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೇನೆ. ನೀವು ಚೆನ್ನಾಗಿದ್ದೀರಾ ಎಂದು ಭಾವಿಸುತ್ತೇನೆ. ನೋಡಿ, ನಾನು ನುಗ್ಗೆ ಸೊಪ್ಪು ಸೋಸ್ತಿದ್ದೀನಿ. ನಾನು ಮರ ಮಾಡೋಕ್ಕೆ ಹೊರಟಿರೋ ರೆಸಿಪಿ ಏನಂದರೆ ನುಗ್ಗೆ ಸೊಪ್ಪಿನ ಸಾರು. ತರಕಾರಿ ಇಲ್ಲ ಅಂದಾಗ ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ ಸಾರು. ನೋಡಿ, ನುಗ್ಗೆ ಸೊಪ್ಪು ಕರಿಬೇವು ಸೋಸ್ತೀವಲ್ಲ, ಆ ರೀತಿ ಸೋಸ್ಬೇಕೆಲ್ಲ ನೀಟಾಗಿ ಸೋಸಿ ಎಲ್ಲ ತೊಳೆದು ಇಟ್ಕೋಬೇಕು. ನಾನು ಕುಕ್ಕರಿಗೆ ಒಂದು ನಾಲ್ಕು ಟೊಮೊಟೊ, ಸ್ವಲ್ಪ ಬೇಳೆ, ಉಪ್ಪು, ಖಾರ, ಅರಿಶಿನ ಪುಡಿ, ಸ್ವಲ್ಪ ಎಣ್ಣೆ ಹಾಕಿ ವಿಸಲ್ ಹೊಡ್ಸ್ಕೋಬೇಕು. ಹೊಡ್ಸ್ಕೊಂಡು ಎತ್ತಿಟ್ಕೋಬೇಕು. ನೋಡಿ, ಈ ರೀತಿ ಸೊಪ್ಪು ಹಳ್ಳಿ ಕಡೆ ಮರ ಇರುತ್ತೆ, ಮರ ಇದ್ದೇ ಇರುತ್ತೆ. ಎಲ್ಲರೂ ಇದ್ರ ಒಬ್ಬೊಬ್ಬರಿಗೆ ಇದ್ರ ಪ್ರಯೋಜನನೇ ಗೊತ್ತಿರಲ್ಲ. ನೋಡಿ, ಚಿಕ್ಕ ಮಕ್ಕಳಿಂದ ಬಾಣಂತಿಯವರು, ಬಾಣಂತಿ ಅಂತೀನಿ ನೋಡಿರಿ, ಗರ್ಭಿಣಿಯವ್ರಿಗೂ ತಿನ್ಬೋದು. ಪ್ರತಿಯೊಬ್ಬರು ಯಾರಾದರೂ ತಿನ್ಬೋದು ಇದನ್ನು. ತುಂಬ ಎಲ್ಪ್ ಇದೆ ಇದರಿಂದ. ನೋಡಿ, ತಿ ನೀಟಾಗೆಲ್ಲ ಬಸ್ಕೋಬೇಕು. ಬಸ್ಕೊಂಡು ಅದನ್ನೆಲ್ಲ ತಿಕ್ಕಬೇಕೆಲ್ಲ ಬ್ಯಾಳಿನ. ಬ್ಯಾಳೆ ಚೆನ್ನಾಗಿ ತಿಕ್ಕಿ, ಅದು ಹೊಲ್ದಲ್ಲಿ ಬೆಳೆದಿರೋ ಅಂಥ ಬ್ಯಾಳೆ ಅಲ್ಲ, ಅದಕ್ಕೆ ಬೇಗ ಕುದ್ದಿರಲ್ಲ. ಒಂದು ನಾಲ್ಕು ವಿಸಲ್ ಹೊಡ್ಸಿದ್ರೂ ಕುದ್ದಿಲ್ಲ ನೋಡಿ. ಅದಕ್ಕೋಸ್ಕರ ನಾವು ಜಾಸ್ತಿ ಹೊಡ್ಸೋಕ್ಕೋಗಲ್ಲ, ನಾವು ನಾಲ್ಕೇ ವಿಸಲ್ ಮಾಡ್ಕೊಂಡು ತಗ್ಗೊಂಡು ತಗೊಂಡು ತಿಕ್ಬಿಡ್ತೀವಿ ಸಣ್ಣಗೆ. ನೋಡಿ, ಎಲ್ಲ ಬಸ್ದು ನೀಟಾಗಿ ತಿಕ್ಕೋಬೇಕು. ನೋಡಿ, ಚಿಕ್ಕ ಮಕ್ಕಳಿಗೆ ರಕ್ತ ರಕ್ತ ಕಡಿಮೆ ಇರುತ್ತಲ್ಲ, ಅವ್ರಿಗೆ ಏನು ಮಾಡಬೇಕಪ್ಪ ಅಂದ್ರೆ ನುಗ್ಗೆ ಸೊಪ್ಪಿನ ರಸ ರಸ ಮತ್ತು ಸ್ವಲ್ಪ ಸಕ್ಕರೆ ಸಕ್ಕರೆ ಹಾಕಿ ಕುಡಿಸೋದ್ರಿಂದ ರಕ್ತ ಶುದ್ಧಿ ಆಗುತ್ತೆ ಸಣ್ಣ ಮಕ್ಕಳಲ್ಲಿ. ನೋಡಿ, ಮತ್ತು ಏನಪ್ಪ ಅಂದರೆ ಮೂತ್ರದಲ್ಲಿನ ಕಲ್ಲು ಕರಗುತ್ತೆ ಇದನ್ನು ಕುಡಿಯೋದ್ರಿಂದ. ನೋಡಿ, ದೇಹದ ಕೊಲೆಸ್ಟ್ರಾಲ್ ಎಲ್ಲ ಕಡಿಮೆ ಮಾಡುತ್ತೆ, ಕೆಂಪು ರಕ್ತದ ಒತ್ತಡವನ್ನು ಕಡಿಮೆ ಮಾಡುತ್ತೆ, ಹೆಚ್ಚಿಸುತ್ತೆ. ನೋಡಿ, ಇದರಿಂದ ತುಂಬ ಪ್ರಯೋಜನ ಇವೆ. ನೋಡಿ, ನೀಟಾಗಿ ತಿಕ್ಕೋಬೇಕು. ಸಿಟಿಲಾದರೆ ಮಾರ್ಕೆಟಲ್ಲಿ ಹೋಗಿ ತಗೊಂಬರ್ಬೇಕು, ಹಳ್ಳಿಲಾದರೆ ಹಂಗೆ ಸಿಗ್ತೈತಿ, ಮರ ಇರುತ್ತೆ, ಹರ್ಕೊಂಬರ್ಬೋದು. ನೋಡಿ, ಮುದ್ದೆ ಜೊತೆನೂ ಮಾಡ್ತೀವಿ ನಾವು. ಮುದ್ದೆ ಜೊತೆ ಅಂತೂ ತುಂಬ ಚೆನ್ನಾಗಿರುತ್ತೆ ಇದು ಸೊಪ್ಪು. ಯಾವುದೇ ಕಹಿ ಇರಲ್ಲ, ಆ ಥರ ಮಾಡಬೇಕು. ನೋಡಿ, ನಾನು ಸೊಪ್ಪು ತೊಳೆದಿಟ್ಟಿದ್ದೆ, ಎಣ್ಣೆಲಿ ಹಾಕ್ಬೇಕಂತ ಅದು ಎತ್ತಿಟ್ಟಿದ್ದೀನಿ ಅಷ್ಟೇ. ಕುಕ್ಕರಿಗೂ ಹಾಕ್ತಾರೆ, ಕುಕ್ಕರಿಗೂ ಹಾಕ್ಬೋದು. ನಾವು ಬೇಳೆ ಹಾಕಿರ್ತೀವಲ್ಲ, ಬೇಳೆ ಸಮೇತನೇ ಸೊಪ್ಪು ಹಾಕಿ ಕುದಿಸ್ಕೋಬೋದು. ನಾನು ಸ್ವಲ್ಪ ಅದನ್ನೆಲ್ಲ ಬಿಡಿಸೋದು ತಡ ಆಯಿತು, ಹಂಗಾಗಿ ನಾನು ಹಾಕಲಿಲ್ಲ. ನೋಡಿ, ಎಣ್ಣೆಲಿ ಹಾಕ್ಕೊತೀನಿ ಈಗ. ನೋಡಿ, ಬೆಳ್ಳಿ ಬೆಳ್ಳುಳ್ಳಿನ ಬಾಣಲಿಲಿ ಹಾಕಿ ಚೆನ್ನಾಗಿ ಜಜ್ಬೇಕು ಅದನ್ನೆಲ್ಲ. ನಾವು ಜಜ್ಜುತ್ತೀವಿ ನಮ್ಮ ಕಡೆ, ಹಳ್ಳಿ ಕಡೆ ಎಲ್ಲ. ಒಬ್ಬೊಬ್ಬರು ಹಂಗೆ ಹಾಕ್ಬಿಡ್ತಾರೆ. ನಿಮ್ಗೆ ಯಾವ ಥರ ಇಷ್ಟನೋ ಆ ಥರ ಮಾಡ್ಕೊಳ್ಳಿ. ನೋಡಿ, ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಹಾಗೆ ನೋಡಬೇಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ನೋಡಿ, ಬಾಣಲಿ ಕಾದಿದೆ, ಎಣ್ಣೆ ಹಾಕಿ ಎಣ್ಣೆ ಹಾಕಿ ಸಾಸಿವೆ ಎಲ್ಲ ಹಾಕಬೇಕು. ಚಟ್ಪಟ್ ಸಿಡಿಬೇಕು ಎಣ್ಣೆ. ನೋಡಿ, ಹಲವಾರು ರೀತಿಯ ಪ್ರಯೋಜನ ಇವೆ ಈ ನುಗ್ಗೆ ಸೊಪ್ಪಲ್ಲಿ. ನೋಡಿ, ಕರಿಬೇವು ಎಲ್ಲ ಹಾಕಿದ್ದೀನಿ. ನೋಡಿ ಫ್ರೆಂಡ್ಸ್, ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್ ಪ್ಲೀಸ್. ಹಾಕ್ತಾಯಿದ್ದೀನಿ ನೋಡಿ, ಸಾರು, ನುಗ್ಗೆ ಸೊಪ್ಪಿನ ಸಾರು ರೆಡಿ. ಚೆನ್ನಾಗಿ ಕುದಿಬೇಕು. ಎಷ್ಟು ಬೇಕೋ ಅಷ್ಟು ನೀರು ಸೇರಿಸ್ಕೊಳ್ಳಿ, ನಿಮ್ಗೆ ಎಷ್ಟು ಬೇಕಾಗಿರುತ್ತೋ ಅಷ್ಟು. ನೋಡಿ, ನಾನು M T R sambar powder use ಮಾಡ್ತಾಯಿದ್ದೀನಿ. ಅದು ಪ್ಯಾಕೆಟಲ್ಲಿ ಬಂದಿತ್ತು, ಹಂಗಾಗಿ ನಾನು ಡಬ್ಬೆಲಿ ಹಾಕಿಟ್ಕೊಂಡಿದ್ದೆ ನೋಡಿ. ಹಾಕಿ ಚೆನ್ನಾಗಿ ಕುದಿಬೇಕದು ಸೊಪ್ಪು, ಯಾಕಂದರೆ ಇದಕ್ಕೆ ಎಣ್ಣೆಲಿ ಹಾಕಿರ್ತೀವಲ್ಲ, ಈಗ ಸ್ವಲ್ಪ ನೀರಲ್ಲಾದರೂ ಬೇಯಿಸಿ ಕುದಿಬೇಕು. ನೋಡಿ, ಮೈತಾ ಟೇಸ್ಟ್ ಮಾಡ್ತಿದ್ದಾಳೆ, ಸೂಪರ್ ಅಂತೆ. <laughs> ಟೇಸ್ಟ್ ಮಾಡಿ ಮಾಡಿ ಸೂಪರ್. ಅಮ್ಮ ಅನ್ನಕ್ಕಿಟ್ಟಿದ್ರು, ಸಾರು ಮಾಡಿಬಿಟ್ಟು ಒಂದು ಸೈಡ್ ಕುದಿಯೋಕ್ಕಿಟ್ಟಿದ್ದಾರೆ. ಕಲ್ಲಂಗಡಿ ಅಂತಂದಿತ್ತು ನಮ್ಮ ಅಣ್ಣ. ನೋಡಿ, ಥಂಡಿ ಎಲ್ಲ ತರಬೇಡ ಅಂತಂದು ಹೇಳಿದ್ವಿ, ಆದರೂ ತಂದಾನ. ಮೈತಾಗ ಇಷ್ಟ ಅಲ್ಲ, ಅದಕ್ಕೋಸ್ಕರ ತಿಂತಾಯಿದ್ವಿ. ತುಂಬ ಅಂದರೆ ತುಂಬ ಸಿಹಿ ಇತ್ತು ಫ್ರೆಂಡ್ಸ್. ಹೆಂಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಕಮೆಂಟ್ ಕಳಿಸಿ ಪ್ಲೀಸ್. ನೋಡಿ, ಈ ಥರ ನಾನು ವೇರ್ ಮಾಡಿದಂಥ ಡ್ರೆಸ್ ಮೀಶೋದಲ್ಲಿ ತೊಗೊಂಡಿದ್ದೆ. ಬಾಯ್.